My dear friends, ಇವತ್ತು ಉಳಿದ ರೊಟ್ಟಿಯಿಂದ ಒಂದು ಒಳ್ಳೆಯ ಪದಾರ್ಥ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾದ ರೊಟ್ಟಿ ತಿನ್ನಲಿಕ್ಕೆ ಎಲ್ರಿಗೂ ಬೇಜಾರು. ಇದಕ್ಕೊಂದು ಬೇರೆ ರೂಪ ಕೊಟ್ಟಾಗ ಆರಾಮಾಗಿ ತಿನ್ಬೋದು. ಇದನ್ನು ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 6 ರೊಟ್ಟಿಗಳು ತೊಗೊಂಡಿದ್ದೀನಿ. ಈರುಳ್ಳಿ, ಕರಿಬೇವು, ನಿಂಬೆಹಣ್ಣು, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಮುಂದಿದ್ದರೆ ಇದಕ್ಕೆ ರುಚಿ ಚೆನ್ನಾಗೆ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಕಾಯಿ, ಸ್ವಲ್ಪ ಇಂಗು. ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಏನೇನು ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಇದನ್ನು ಸ್ವಲ್ಪ ದೊಡ್ಡದಾಗಿ ಮುರಿಬೇಕು. ಮುರಿದು ಇದನ್ನು ಫಿಲ್ಟ್ರ್ ನೀರಲ್ಲಿ ತೊಳ್ಕೊಂಬರ್ತೀನಿ. ಅವಾಗ ಇದು ಗಟ್ಟಿಯಾಗಿರೋದು ಹೂವು ಥರ ಅರಳಿಬಿಡುತ್ತೆ. ತೋರಿಸ್ತೀನಿ ನಿಮಗೆ. ಇಷ್ಟು ಚಿಕ್ಕ ಪೀಸ್ಗಳನ್ನು ಮಾಡಿದರೆ ಸಾಕು. ಇದನ್ನು ಫಿಲ್ಟ್ರ್ ನೀರಲ್ಲಿ ತೊಳ್ಕೊಂಬರ್ತೀನಿ. ಈ ರೊಟ್ಟಿ ತುಂಡುಗಳನ್ನು, ಪೀಸ್ಗಳನ್ನು ನೀರಿನಲ್ಲಿ ತೊಳೆದ್ಬಿಟ್ಟು ಆ ನೀರನ್ನ ತೆಗೆದುಬಿಡ್ಬೇಕು ತಕ್ಷಣ. ಆವಾಗ ರೊಟ್ಟಿ ಈ ಥರ ಸ್ಮೂತಾಗಿ ಚೆನ್ನಾಗಾಗತ್ತೆ. ಈಗ ಇದಕ್ಕೆ ಒಗ್ಗರಣೆ ಕೊಡೋದು ತೋರಿಸ್ತೀನಿ. ಈಗ ಒಗ್ಗರಣೆಗೆ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿದ ಮೇಲೆ ಉದ್ದಿನಬೇಳೆ ಹಾಕೋಣ. ಈಗ ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಭಾಳ ಸಿಂಪಲ್ ಈ ಅಡುಗೆ, ಅಷ್ಟೇ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಈರುಳ್ಳಿ ಬ್ರೌನ್ ಆಗ್ತಿದ್ದ ಹಾಗೆ ಸ್ವಲ್ಪ ಅರಶಿನ ಪುಡಿ ಹಾಕೋಣ. ಒಂದು ಕಾಲು ಟೀ ಸ್ಪೂನು. ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ಈಗ ಕೊನೆಯದಾಗಿ ನಿಂಬೆಹಣ್ಣು ರಸ ಹಾಕೋಣ.
ಈ ರೀತಿ ಒಗ್ಗರಣೆ ಒಳಗೆ ಕೈ ಆಡಿಸಿದ್ರೆ ಆಯಿತು. ಇದಕ್ಕೆ ಕೊನೆಯದಾಗಿ ಕೊಬ್ಬರಿ ತುರಿ ಹಾಕೋಣ. ಈಗ ಇದಕ್ಕೆ ನಾವು ರೊಟ್ಟಿ ಮುರಿ ಅಂತ ಹೇಳ್ತೀವಿ. ಈಗ ರೊಟ್ಟಿ ಮುರಿ ನೆನೆಲಿಕ್ಕೆ ರೆಡಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಫೈಬರು ಇರುತ್ತೆ, ಹೆಲ್ತಿಗೂ ಒಳ್ಳೆಯದು. ಟ್ರೈ ಮಾಡಿ.